ಎಸ್, ಕಿರಿಕ್ ಬೆಡಗಿ ರಶ್ಮಿಕಾಗೆ ಕೂಡಿ ಬಂದಿದೆ ಕಂಕಣ ಭಾಗ್ಯ. ಹಸೆಮಣೆ ಏರಲು ಸಜ್ಜಾಗಿದ್ದಾರೆ ನ್ಯಾಷನಲ್ ಕ್ರಶ್ ರಶ್ಮಿಕಾ ಮಂದಣ್ಣ. Vijay Devarakonda ಅವರ ಜೊತೆ ಇದೀಗ ರಶ್ಮಿಕಾ ನಿಶ್ಚಿತಾರ್ಥ ಮಾಡ್ಕೊಂಡಿದ್ದಾರೆ. ನಿನ್ನೆ ರಶ್ಮಿಕಾ ಹಾಗೂ ವಿಜಯ್ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದಾರೆ. ಈ ಫೋಟೋಸ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಈಗ ಕಿರಿಕ್ ಬೆಡಗಿ ರಶ್ಮಿಕಾ ಇದೀಗ ಮದುವೆ ಆಗ್ತಾರಾ ಹಾಗಾದ್ರೆ? ನಿನ್ನೆ ಅಷ್ಟೇ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ವಿಜಯ್ ನಿವಾಸದಲ್ಲೇ ಸದ್ದಿಲ್ಲದೆ ನಡೆದಿರುವಂತಹ ನಿಶ್ಚಿತಾರ್ಥ ಇದು. ಹೈದರಾಬಾದ್ನ ವಿಜಯ್ ನಿವಾಸದಲ್ಲಿ ನಿಶ್ಚಿತಾರ್ಥ ನಡೆದಿದೆ ನಿನ್ನೆ. ಈ ಫೋಟೋಸ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಸದ್ಯಕ್ಕೆ ವೈರಲ್ ಆಗ್ತಾ ಇದೆ. ಕಿರಿಕ್ ಬೆಡಗಿ ರಶ್ಮಿಕಾಗೆ ಕೂಡಿ ಬಂದಿದೆ ಕಂಕಣ ಭಾಗ್ಯ. ಈಗ ಹಸೆಮಣೆ ಏರಲು ಇದೀಗ ನ್ಯಾಷನಲ್ ಕ್ರಶ್ ರಶ್ಮಿಕಾ ಮಂದಣ್ಣ ಸಜ್ಜಾಗಿದ್ದಾರಾ ಹಾಗಾದ್ರೆ? Vijay Devarakonda ಜೊತೆ ರಶ್ಮಿಕಾ ನಿನ್ನೆ ಅಷ್ಟೇ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದಾರೆ ಅನ್ನುವಂತಹ ಸುದ್ದಿ ಬರ್ತಾ ಇದೆ. ಈ ಫೋಟೋಸ್ ಗಳನ್ನ ನೋಡ್ತಾ ಇದ್ದೀರಿ. ಇದು ನಿನ್ನೆ ಅಂದ್ರೆ 3ನೇ ತಾರೀಕು ವಿಜಯ್ ಅವರ ಮನೆಯಲ್ಲೇ ಸದ್ದಿಲ್ಲದೆ ಯಾರಿಗೂ ಗೊತ್ತಿಲ್ಲದೆ ಈ ಒಂದು ಎಂಗೇಜ್ಮೆಂಟ್ ನ ಮಾಡ್ಕೊಂಡಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ಆದ್ರೂ ಕೂಡ Vijay Devarakonda ಹಾಗೂ ರಶ್ಮಿಕಾ ಇಬ್ರು ಕೂಡ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ ಅನ್ನೋ ಮಾಹಿತಿ ಅಥವಾ ಅನ್ನುವಂತಹ ಈ ಸುದ್ದಿ ಏನಿದೆ ಯಾವಾಗ್ಲೂ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ ಅಲ್ಲಿರುವಂತಹ ವಿಚಾರ. ಆದ್ರೂ ಕೂಡ ಇವರಿಬ್ರು ಹೇಳ್ತಾ ಇದ್ದಿದ್ದು ಸದ್ಯಕ್ಕೆ ನಾವು ಆ ರೀತಿ ಏನು ಪ್ಲಾನಿಂಗ್ ಇಲ್ಲ ಅಥವಾ ಆ ರೀತಿ ಏನು ಇಲ್ಲ ನಮ್ಮ ಮಧ್ಯೆಯಲ್ಲಿ, ಅಥವಾ ಬೇರೆ ಏನೋ ಪ್ರಾಬ್ಲಮ್ ಆಗಿದೆ ಅಥವಾ ದೂರ ಆಗಿದ್ದಾರೆ, ಈ ರೀತಿಯಾದಂತಹ ಸುದ್ದಿಗಳು ಹರಿದಾಡ್ತಾ ಇತ್ತು ಯಾವಾಗ್ಲೂ. ಆದ್ರೆ ಇದೀಗ ನ್ಯಾಷನಲ್ ಕ್ರಶ್ ಅಂತಾನೆ ಖ್ಯಾತಿ ಪಡೆದಿರುವಂತಹ ರಶ್ಮಿಕಾ ಮಂದಣ್ಣ ವಿಜಯ್ ಅವರ ಜೊತೆ ಇದೀಗ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದಾರೆ. ಇನ್ನೇನು ಫೆಬ್ರವರಿಯಲ್ಲಿ ಮದುವೆ ಆಗ್ತಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಹಾಗಾಗಿ ಇಬ್ರು ಕೂಡ ದೊಡ್ಡ ಮಟ್ಟದಲ್ಲಿ ಸ್ಟಾರ್ಗಳಾಗಿದ್ದಾರೆ. ಇನ್ನು ರಶ್ಮಿಕಾ ಹಾಗೂ ವಿಜಯ್ ಜೊತೆಯಲ್ಲಿ ಸುತ್ತಾಡ್ತಾ ಇರೋದು ಅಥವಾ ಈ ಹಿಂದೆ ಜೊತೆಯಲ್ಲಿ ಸುತ್ತಾಡಿರುವಂತ ವಿಚಾರ ಏನು ಹೊಸದೇನಲ್ಲ. ಆದ್ರೆ ಇದೀಗ ಬರ್ತಾ ಇರುವಂತಹ ಸುದ್ದಿ ನಿನ್ನೆ ಅಷ್ಟೇ ಇಬ್ರು ಕೂಡ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದಾರೆ, ಶೀಘ್ರವೇ ಮದುವೆ ಆಗ್ತಾರೆ ಅನ್ನುವಂತ ಮಾಹಿತಿ ಕೂಡ ಇದೆ. ಇನ್ನು ಆಪ್ತ ಸ್ನೇಹಿತರಿಗಷ್ಟೇ ನಿಶ್ಚಿತಾರ್ಥಕ್ಕೆ ಆಹ್ವಾನ ನೀಡಲಾಗಿತ್ತು. 2026 ಫೆಬ್ರವರಿಯಲ್ಲಿ ಮದುವೆಗೆ ಜೋಡಿ ಈ ಸಿದ್ಧತೆ ಮಾಡಿಕೊಂಡಿದೆ. ಗೀತಾ ಗೋವಿಂದಂ ಗೆಳೆಯನ ಕೈ ಹಿಡಿಯಲಿರುವ ನಟಿ ರಶ್ಮಿಕಾ ಹಲವು ಚಿತ್ರಗಳಲ್ಲಿ ಜೊತೆಯಾಗಿ ನಟಿಸಿದ್ದ ರಶ್ಮಿಕಾ ಹಾಗೂ ವಿಜಯ್ ಇದೀಗ ಅವರ ಆಪ್ತ ಸ್ನೇಹಿತರಿಗೆ ಹಾಗೂ ಅವರ ಫ್ಯಾಮಿಲಿ ಮೆಂಬರ್ಸಿಗಷ್ಟೇ ಈ ಒಂದು ಎಂಗೇಜ್ಮೆಂಟ್ ನಲ್ಲಿ ಕರೆದಿದ್ರು. ಅದು ಕೂಡ ಇನ್ನೇನು ಫೆಬ್ರವರಿಯಲ್ಲಿ ಮದುವೆ ಆಗ್ತಾರೆ. ನಿನ್ನೆಯೇ ಆ ಒಂದು ಮದುವೆ ಡೇಟ್ ಕೂಡ ಫಿಕ್ಸ್ ಆಗಿದೆ. ಅವರ ಒಂದು ಫ್ಯಾಮಿಲಿಗಳ ಉಪಸ್ಥಿತಿಯಲ್ಲಿ ಸಮ್ಮುಖದಲ್ಲಿಯೇ ಒಂದು ಎಂಗೇಜ್ಮೆಂಟ್ ಆದ ನಂತರ ಮದುವೆ ಡೇಟ್ ಕೂಡ ಫಿಕ್ಸ್ ಆಗಿದೆ ಅನ್ನೋ ಮಾಹಿತಿ ಇದೆ. ಆದ್ರೆ ಡೇಟ್ ಯಾವ ಡೇಟ್ ಫಿಕ್ಸ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಸದ್ಯ ಅವರು ಫೆಬ್ರವರಿಯಲ್ಲಿ ಅಂದ್ರೆ ಮುಂದಿನ ವರ್ಷ 2026 ಫೆಬ್ರವರಿಯಲ್ಲಿ ಮದುವೆ ಆಗ್ತಾರೆ ಅನ್ನೋ ಮಾಹಿತಿ ಇದೆ. ಇನ್ನು ರಶ್ಮಿಕಾ ಮಂದಣ್ಣ ಮತ್ತು Vijay Devarakonda ಫೆಬ್ರವರಿಯಲ್ಲಿ ಮದುವೆ ಆಗ್ತಿದ್ದಾರೆ ಅನ್ನೋ ಸುದ್ದಿ ಇದೀಗ ಸದ್ಯಕ್ಕೆ ವೈರಲ್ ಆಗ್ತಾ ಇರುವಂತದ್ದು. ಕಾರಣ ಏನು ಅಂತಂದ್ರೆ ನಿನ್ನೆಷ್ಟೇ ಎಂಗೇಜ್ಮೆಂಟ್ ಆಗಿದ್ದಾರೆ ಅನ್ನುವಂತ ಈ ಫೋಟೋಸ್ಗಳು ವೈರಲ್ ಆಗ್ತಾ ಇದೆ. ಆದ್ರೂ ಕೂಡ ರಶ್ಮಿಕಾ ಹಾಗೂ ವಿಜಯ್ ಗುಟ್ಟಾಗಿ ಸುತ್ತಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರ ಏನು ಹೊಸತೇನಲ್ಲ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯ ವಿಜಯ್ ಆಗ್ಲಿ ಅಥವಾ ರಶ್ಮಿಕಾ ಆಗ್ಲಿ ಅಧಿಕೃತವಾಗಿ ಅವರ ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ ನಲ್ಲಿ ಅಥವಾ ಬೇರೆ ಪೋಸ್ಟ್ ಮಾಡುವ ಮೂಲಕ ಅವರೇನು ಈ ಮಾಹಿತಿಯನ್ನ ಹಂಚ್ಕೊಂಡಿಲ್ಲ. ಆದ್ರೂ ಕೂಡ ಇದು ಆಲ್ಮೋಸ್ಟ್ ನಿನ್ನೆ ಅಷ್ಟೇ ಎಂಗೇಜ್ಮೆಂಟ್ ಆಗಿದೆ. ಈ ಒಂದು ಫೋಟೋಸ್ ಗಳನ್ನ ನೋಡ್ತಾ ಇದ್ದೀರಾ. ಮದುವೆ ಡೇಟ್ ಕೂಡ ಫಿಕ್ಸ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಅನೇಕ ಬಾರಿ ಒಟ್ಟಾಗಿ ವಿದೇಶಕ್ಕೂ ಹೋಗಿ ಬಂದಿದ್ದಾರೆ ಇಬ್ರು ಕೂಡ. ಈಗ ಇಬ್ರು ಕೂಡ ಗುಟ್ಟಾಗಿ ಸೀಕ್ರೆಟ್ ಆಗಿ ನಿನ್ನೆ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಇದೆ. ಅಕ್ಟೋಬರ್ 3ರಂದು ಅಂದ್ರೆ ನಿನ್ನೆ ಈ ಒಂದು ಶುಭ ಸಮಾರಂಭ ನಡೆದಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಬಹಳಷ್ಟು ಸುದ್ದಿ ವೈರಲ್ ಆಗ್ತಾ ಇದೆ. ಆದ್ರೆ ರಶ್ಮಿಕಾ ಆಗ್ಲಿ ಅಥವಾ ವಿಜಯ್ ಆಗ್ಲಿ ಅಧಿಕೃತವಾಗಿ ಇದ್ರ ಬಗ್ಗೆ ಅನೌನ್ಸ್ ಮಾಡ್ಲಿಲ್ಲ ಈಗ್ಲೂ ಕೂಡ. ವರದಿಗಳ ಪ್ರಕಾರ ಇನ್ನು ಮನೆಯವರು ಹಾಗೂ ಆಪ್ತರ ಸಮ್ಮುಖದಲ್ಲಿ ಅಷ್ಟೇ ಈ ಒಂದು ನಿಶ್ಚಿತಾರ್ಥ ನಡೆದಿರುವಂತದ್ದು. ಈ ವಿಷಯವನ್ನ ಸಸ್ಪೆನ್ಸ್ ಆಗಿಯೇ ಇಡಬೇಕು ಅಂತ ಹೇಳಿ ಸದ್ಯಕ್ಕೆ ಈ ಫೋಟೋಸ್ಗಳು ವೈರಲ್ ಆಗ್ಬಾರ್ದು ಅಂತ ಹೇಳಿ ಅವರು ಬಹಳಷ್ಟು ತಡೆದುಕೊಂಡಿದ್ರು. ಆದ್ರೂ ಕೂಡ ಇಲ್ಲಿ ಈ ಒಂದು ಫೋಟೋಸ್ಗಳು, ಎಂಗೇಜ್ಮೆಂಟ್ ಫೋಟೋಸ್ಗಳು ಸದ್ಯ ವೈರಲ್ ಆಗಿದೆ ಸೋಷಿಯಲ್ ಮೀಡಿಯಾದಲ್ಲಿ. ಇನ್ನು ನಿಶ್ಚಿತಾರ್ಥದ ವೇಳೆಗೆ ಮದುವೆ ಡೇಟ್ ಕೂಡ ಫಿಕ್ಸ್ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ರಶ್ಮಿಕಾ ಹಾಗೂ Vijay Devarakonda ಫೆಬ್ರವರಿಯಲ್ಲೇ ಮದುವೆ ಆಗ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಸೆಲೆಬ್ರಿಟಿ ಮದುವೆ ಇದು. ಇಬ್ರು ಕೂಡ ಬಿಗ್ ಸ್ಟಾರ್ಸ್ ಆಗಿದ್ದಾರೆ, ಸೆಲೆಬ್ರಿಟಿಗಳಾಗಿದ್ದಾರೆ. ಹಾಗಾಗಿ ದೊಡ್ಡ ಮಟ್ಟದಲ್ಲಿ ಸ್ಟಾರ್ ಬಳಗನೇ ಇವರ ಮದುವೆಯಲ್ಲಿ ಬರ್ತಾರೆ. ಅದು ಕೂಡ ಅದ್ಧೂರಿಯಾಗಿ ಮದುವೆ ಮಾಡ್ಕೋಬೇಕು ಅನ್ನುವಂತಹ ಪ್ಲಾನಿಂಗ್ ನಲ್ಲಿ ಈ ಜೋಡಿ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹಾಗಾಗಿ ಕಾದ್ ನೋಡ್ಬೇಕಾಗತ್ತೆ ಯಾವ ಮಟ್ಟಕ್ಕೆ ಈ ಒಂದು ಸಡಗರ ಸಂಭ್ರಮ ಇರುತ್ತೆ ಅಂತ ಹೇಳಿ. ಅದರಲ್ಲೂ ಕೂಡ ರಶ್ಮಿಕಾ ಮಂದಣ್ಣ ನ್ಯಾಷನಲ್ ಕ್ರಶ್ ಯಾವಾಗ ಮದುವೆ ಆಗ್ತಾರೆ, ಯಾವಾಗ ಮದುವೆ ಆಗ್ತಾರೆ ಅಥವಾ ಯಾರ್ ಜೊತೆ ಮದುವೆ ಆಗ್ತಾರೆ ಅಂತ ಹೇಳಿ ಲಕ್ಷಾಂತರ ಜನ ಈ ಒಂದು ಪ್ರಶ್ನೆ ಕೇಳ್ತಾ ಇದ್ರು. ಅಥವಾ ರಶ್ಮಿಕಾ ಯಾವತ್ತಾದ್ರೂ ಒಂದು ಫಿಲಂ ಪ್ರೆಸ್ ಮೀಟ್ ಅಲ್ಲಿ ಅಥವಾ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಅವ್ರು ಸಿಗ್ತಿದ್ದಾರೆ, ವೇದಿಕೆ ಮೇಲೆ ಬಂದು ಮಾತಾಡ್ತಾರೆ ಅಂತಂದ್ರೆ ಎಲ್ಲರೂ ಕೇಳ್ತಾ ಇದ್ದಂತಹ ಪ್ರಶ್ನೆ ಇದೆ, ಮದುವೆ ಯಾವಾಗ ಆಗ್ತಿದ್ದೀರಾ ಅನ್ನುವಂಥ ಪ್ರಶ್ನೆ ಕೇಳ್ತಾ ಇದ್ರು. ಹಾಗಾಗಿ ಇದೀಗ ಅವರ ಫ್ಯಾನ್ಸ್ಗಳಿಗೆ, ಅವರ ಅಭಿಮಾನಿಗಳಿಗೆ, ವಿಜಯ್ ಹಾಗೂ ರಶ್ಮಿಕಾ ಅವರ ಅಭಿಮಾನಿಗಳಿಗೆ ಇದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬಹುದು. ಕಾರಣ ಏನು ಅಂತಂದ್ರೆ ಈ ಜೋಡಿಗೆ ಬಹಳಷ್ಟು ಫ್ಯಾನ್ ಫಾಲೋವರ್ಸ್ ಇದ್ದಾರೆ. ಇವರಿಬ್ರು ಮದುವೆ ಆಗ್ಬೇಕು, ಇಬ್ಬರ ಜೋಡಿ ತುಂಬಾ ಚೆನ್ನಾಗಿದೆ, ಈ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಅವರ ಫ್ಯಾನ್ಸ್ ಕೂಡ ಹೇಳ್ತಾ ಇದ್ರು. ಹಾಗಾಗಿ ಇದು ಒಂದು ಕಡೆ ಸಿಹಿ ಸುದ್ದಿ ಅಂತಾನೆ ಹೇಳ್ಬಹುದು.